ಎಲ್ಲರಲ್ಲೂ ಒಂದು ವಿನಂತಿ, ದಯವಿಟ್ಟು ಕನ್ನಡಕ್ಕೆ ಆದ್ಯತೆ ಕೊಡಿ. ಅಷ್ಟೇ ಸಾಕು, ಪರವಾಗಿಲ್ಲ. ನೀನು ನೋಡಕ್ಕೆ ಹೋಗ್ಬೇಡ ಮಗನೇ, ಒಂದು ನೀನು ಬರೀ ನೋಡಿ, ಚೆನ್ನಾಗಿ ಕಂಡುಹಿಡಿತಾನೆ. ಇದು ಯಾರಿದು? ಒಂದು
ಶ್ರೀರಾಮ.
ಶ್ರೀರಾಮ.
ರೂಮಲ್ಲಿ ಒಂದಿಷ್ಟು ವಸ್ತುಗಳನ್ನ ಇಡ್ತಾ ಇದ್ರು, ಪೆನ್ನು, ಪುಸ್ತಕ, ಪೆನ್ಸಿಲ್ ಎಲ್ಲ ಇಡ್ತಾ ಇದ್ರು.
ಬಸ್
ಬಸವಣ್ಣ.
ಹಾಂ, ಅವರಿಗೆ ತಲೆಯಲ್ಲಿ ಉಳಿತಾ ಹೋಗುತ್ತೆ. ಇಮ್ಮಡಿ ಪುಲಕೇಶಿ ಯಾವ ಥರ ಇದ್ರು ಅನ್ನೋದು ಗೊತ್ತಾಗುತ್ತೆ ಅವ್ರಿಗೆ. ಸ ಎಲ್ಲರಿಗೂ ನಮಸ್ತೆ, ನಾನು ಶಶಿ. ಯಾರ್ಯಾರು ನಮ್ಮ ಸನಾತನ ಸಂತೆ ಚಾನಲ್ನ ಯೂಟ್ಯೂಬಲ್ಲಿ ನೋಡ್ತಿದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಯಾರ್ಯಾರು ಫೇಸ್ಬುಕ್ಕಲ್ಲಿ ನೋಡ್ತಿದ್ದೀರೋ ಫಾಲೋ ಮಾಡಿ. ಮತ್ತು ಇತ್ತೀಚಿನ ದಿನಗಳಲ್ಲಿ ನಾನು ಇನ್ಸ್ಟಾಗ್ರಾಮಲ್ಲಿ ಕೂಡ ಹಾಕ್ತಾಯಿದ್ದೀನಿ, ಅಲ್ಲೂ ಎಲ್ಲರೂ ಫಾಲೋ ಮಾಡಿ. ಇವತ್ತು ನಾನು ಮಕ್ಕಳುಗಳಿಗೆ ಏನು ಮಾಡ್ಬೋದು ಅಂತ ಯೋಚನೆ ಮಾಡಿದಾಗ ಒಂದಿಷ್ಟು ನನ್ನ ಹತ್ರ ಬುಕ್ಸ್ಗಳಿದ್ದು ಅದನ್ನೆಲ್ಲ ತಗೊಂಡು ಮಕ್ಕಳಿಗೆ ನಾನು ನಾನೇ ಒಂದು ಕ್ರಿಯೇಟ್ ಮಾಡಿಕೊಂಡೆ. ಇದು ನಮ್ಮ ಸ್ಕೂಲ್ ಫೀಸ್ ದಿನಗಳಲ್ಲಿ ಏನು ಮಾಡ್ತಾಯಿದ್ರು ಅಂದರೆ, ಒಂದು ರೂಮಲ್ಲಿ ಒಂದಿಷ್ಟು ವಸ್ತುಗಳನ್ನ ಇಡ್ತಾಯಿದ್ರು, ಪೆನ್ನು, ಪುಸ್ತಕ, ಪೆನ್ಸಿಲೆಲ್ಲ ಇಡ್ತಾಯಿದ್ರು. ಅದನ್ನ ಏನು ಮಾಡಬೇಕಿತ್ತು, ನಾವು ಒಂದು ಐದು ನಿಮಿಷ ಬಿಟ್ಟು ಎಲ್ಲ ನೋಡ್ಕೊಬೇಕಿತ್ತು ಅಲ್ಲಿ ಎಷ್ಟು ವಸ್ತುಗಳಿದಾವಂತ. ಅದಾದಮೇಲೆ ಮತ್ತೊಂದು ರೂಮಲ್ಲಿ ಕೂಡ ಹಾಕ್ತಾಯಿದ್ರು. ಅಲ್ಲಿ ಕೂತ್ಕೊಂಡ್ಬಿಟ್ಟು ನಾವು ಅಲ್ಲಿ ಎಷ್ಟು ಐಟಮ್ಸ್ಗಳಿದ್ದು ಎಲ್ಲ ಬರಿಬೇಕಿತ್ತು ನೆನಪು ಮಾಡಿ. ಇದರಲ್ಲಿ ಏನಾಗುತ್ತೆ ಅಂತಂದರೆ ನೆನಪಿನ ಶಕ್ತಿ ಜಾಸ್ತಿ ಆಗುತ್ತೆ. ಆಮೇಲೆ ಇನ್ನೊಂದು ನಾನೇನು ಥಿಂಕ್ ಮಾಡಿದೆ ಅಂದರೆ, ವ್ಯಕ್ತಿಗಳ ಪರಿಚಯ ಆಗುತ್ತೆ. ಇವಾಗ ನಾನೇನು ಬುಕ್ಸ್ಗಳು ತೊಗೊಂಡಿದ್ದೆ ಅಂದರೆ ಒಂದು ಹತ್ತು ಪುಸ್ತಕಗಳು ತೊಗೊಂಡಿದ್ದೀನಿ. ಇದು ಯಾರು?
ಬಸ್
ಬಸವಣ್ಣ.
ಹಾಂ, ಅವರಿಗೆ ತಲೆಯಲ್ಲಿ ಉಳಿತಾ ಹೋಗುತ್ತೆ. ಇಮ್ಮಡಿ ಪುಲಕೇಶಿ ಯಾವ ಥರ ಇದ್ದರು ಅನ್ನೋದು ಗೊತ್ತಾಗುತ್ತೆ ಅವ್ರಿಗೆ. ಸಡನ್ನಾಗಿ ಕಂಡುಹಿಡಿದು ಬಿಡ್ತಾರೆ.
ಪಾರ್ವತಿ.
ಇದು ಯಾರು ಮಗನೇ?
ಪಾರ್ವತಿ.
ನೋಡಿ, ಚೆನ್ನಾಗಿ ಕಂಡುಹಿಡಿತಾನೆ. ಇದು ಯಾರಿದು?
ಶ್ರೀರಾಮ.
ಶ್ರೀರಾಮ.
ಹಾಂ ಅಲ್ವಾ. ಇದು ಯಾರಿದು?
ಶಾರದಾ ದೇವಿ.
ಶಾರದಾದೇವಿ.
ಶಾರದಾ ದೇವಿ. ಇದು ಯಾರಿದು
ವೇ ಸ್ವಾಮಿ ವಿವೇಕಾನಂದ.
ವಿವೇಕಾನಂದ.
ಅಲ್ವಾ? ಇದು ಯಾವ ಬುಕ್ಸ್ ಇದು?
ಭಗವದ್ಗೀತೆ.
ಭಗವದ್ಗೀತಾ.
ಇದು ಯಾವ ಬುಕ್ಸ್ ಇದು
ಸ
ಸಂಪೂರ್ಣ ರಾಮಾಯಣ.
ಅಲ್ವಾ? ಇದು ನಾನು ಯಾಕೆ ಮಾಡ್ತಾ ಇದ್ದೀನಿ ಅಂತಂದರೆ ವ್ಯಕ್ತಿಗಳ ಪರಿಚಯ ಆಗುತ್ತೆ. ಅದರಿಂದ ನಾನು ಬೇರೆ ನಾನು ತೊಗೋಬೋದಿತ್ತು, ಬೇರೆ ಪೆನ್ನು ಪೆನ್ಸಿಲು ತೊಗೋಬೋದಿತ್ತು, ಬಟ್ ಅದೆಲ್ಲರಿಗೂ ಗೊತ್ತಿದೆ, ಇದು ಗೊತ್ತಾಗಬೇಕು ಮಕ್ಕಳುಗಳಿಗೆ. ಆದ್ದರಿಂದ ನಾನು ಇದನ್ನು ತಗೊಂಡೆ. ಬನ್ನಿ ಮಕ್ಕಳಿಗೆ ಒಂದ್ಸರಿ ನಾನು ಹೇಗೆ ಅವರಿಗೆ ಬರೀಬೇಕು ಅಂತ ಹೇಳ್ಕೊಟ್ಕೊಂಡಿದ್ದೀನಿ. ಆಮೇಲೆ ಎಲ್ಲ ರೆಡಿಯಾಗಿ ಕೂತ್ಕೊಂಡಿದ್ದಾರೆ. ಮತ್ತು ಇನ್ನೊಂದು ಏನು ಅಂತ ಅಂದರೆ ಮಕ್ಕಳ, ಬರಿಬೇಕಾದ್ರೆ ಯಾವಾಗಲೂ ಇಂಗ್ಲೀಷಲ್ಲಿ, ನೀವು ಸ್ಕೂಲಲ್ಲಿ ಇಂಗ್ಲೀಷಲ್ಲಿ ಬರಿಬೇಕಾದ್ರೆ ಇಂಗ್ಲೀಷಲ್ಲೇ ಒನ್ ಟೂ ತ್ರೀ ಅಂತ ಹಾಕು, ಓಕೆನಾ? ಕನ್ನಡ ಸಬ್ಜೆಕ್ಟ್ ಇದ್ದಾಗ ಕನ್ನಡದಲ್ಲೇ ಬರಿಬೇಕು. ಇವಾಗ ಮಕ್ಕಳ, ಇಲ್ಲಿ ಒಟ್ಟು ಹತ್ತು ಪುಸ್ತಕಗಳಿದ್ದಾವೆ.
ಆ?
ಯಾವುದೇ ಇದ್ದಾವೆ ಅಂತ ನೀವೆಲ್ಲ ಹಿಂದೆ ನೋಡ್ಕೊಂಡ್ರಿ ಅಲ್ವಾ, ಓಕೆನಾ? ನಾನು ನಿಮಗೆ ಹತ್ತು ಪುಸ್ತಕನ ಇನ್ನೂ ಒಂದು ಐದು ನಿಮಿಷ ಟೈಮ್ ಕೊಡ್ತೀನಿ, ಇಲ್ಲ ಎರಡು ನಿಮಿಷ ಟೈಮ್ ಕೊಡ್ತೀನಿ. ಯಾವ್ದು ಯಾವ್ದ್ಯಾವ್ದು ಇದ್ದಾವೆ ಅಂತ ಒಂದ್ಸಲ ಒಂದ್ಸಲ ಗ್ರಹಿಸ್ಕೊಳ್ಳಿ. ಯಾವ್ಯಾವ್ದು ಇತ್ತು ಅಲ್ಲಿ? ಭಗವದ್ಗೀತೆ ಇತ್ತು, ರಾಮಾಯಣ ಇತ್ತು, ಪಾರ್ವತಿ ಇತ್ತು, ಮಹಾವೀರ ಇತ್ತು, ಗ ಇದು ಇಮ್ಮಡಿ ಪುಲಕೇಶಿ ಇತ್ತು, ಬಸವಣ್ಣ ಇತ್ತು ಅಂತ ನೀವೆಲ್ಲ ಒಂದ್ಸರಿ ಮೈಂಡಲ್ಲಿ ಕಣ್ಮುಚ್ಕೊಂಡು ನೆನಪಿಸ್ಕೊಳ್ಳಿ. ನಾನೇನು ಮಾಡ್ತೀನಿ, ಈ ಪುಸ್ತಕನೆಲ್ಲ ಒಂದು ಕಡೆ ಎತ್ತಿಕ್ತೀನಿ. ಆಮೇಲೆ ನಿಮಗೆ ಐದು ನಿಮಿಷ ಟೈಮ್ ಕೊಡ್ತೀನಿ. ಅದ್ರಲ್ಲಿ ಒಂದರಿಂದ ಹತ್ತು ಪುಸ್ತಕಗಳಿದಾವಲ್ಲ, ಅದ್ರಲ್ಲಿ ಎಷ್ಟು ನೆನಪಿಸ್ಕೊಂಡು ಬರೀತೀರಾ ಅಂತ ಚೆಕ್ ಮಾಡೋಣ, ಓಕೆನಾ? ನಿನಗೆ ಗೊತ್ತಾಗಲ್ಲ ಅಂದ್ರೆ ಮಗನೇ, ಇವನು ಚಿಕ್ಕವನು ಋತ್ವಿಕು, ಅವನಿಗೆ ಒಂದನೇ ಕ್ಲಾಸಿನೋ, ಅವನಿಗಷ್ಟು ಬರೆಯೋಕ್ಕೆ ಬರಲ್ಲ. ಆದರೂ ಟ್ರೈ ಮಾಡು ಮಗ, ಆತ ಗೊತ್ತಾಗಲ್ಲ ಅಂತ ಅಂದ್ರೆ ಅಟ್ಲೀಸ್ಟ್ ಹೆಸರು ಹೇಳು, ಒಂದು ಒಂದು ಫಸ್ಟಿನ ಪದ ಬರಿ ಸಾಕು, ಓಕೆನಾ? ಪ್ರಯತ್ನ ಪಡ್ಬೇಕು. ಯಾವುದು ನನಗೆ ಬರಲ್ಲ ಅಂತ ನೀನೇ ಹೇಳ್ಬಿಟ್ರೆ ಪ್ರಯತ್ನ ಪಡ್ಬೇಕು, ಓಕೆನಾ? ಇವಾಗ ಶುರು ಮಾಡ್ತೀವಿ ಮಕ್ಳುಗಳಿಗೆ. ಮಕ್ಕಳ, ಇನ್ನೊಂದ್ಸರಿ ಯಾವ್ದಾವ್ದು ಬುಕ್ಸ್ ಇದೆ ಅಂತ ಮತ್ತೊಂದ್ಸರಿ ತೋರಿಸ್ತೀನಿ ನಾನು.
ಓಕೆ, ನಾನಿವಾಗ ಬುಕ್ಸನ್ನ ಆ ಕಡೆ ಎತ್ತಿಕ್ ಬಿಡ್ಲಾ?
ಹಾಂ.
ಎತ್ತಿಕ್ತೀನಿ ಇವಾಗ. ಇವಾಗ ಒಂದು ಕಡೆಯಿಂದ ಕನ್ನಡದಲ್ಲಿ ಸಂಖ್ಯೆಗಳನ್ನ ಒಂದು ಎರಡು ಅಂತ ಹತ್ತರವರೆಗೆ ಬರೀತಾ ಹೋಗ್ಬೇಕು. ಓಕೆ, ಇವಾಗ ನಿಮ್ಮದು ಟೈಮ್ ಶುರು ಆಗುತ್ತೆ. ಓಕೆ, ಶುರು ಮಾಡ್ಲಾ ನನ್ನ ಟೈಮ್ನ?
ಹಾಂ.
ಐದು ನಿಮಿಷ ಟೈಮ್ ಇದೆ ನಿನಗೆ.
ಒಂದೊಂದೇ ಇದೆಯಲ್ಲ, ಅದನ್ನ ಮಿಕ್ಸ್ ಮಾಡಿ ಬರಿಬೋದಾ, ಕರೆಕ್ಟ್ ಸಂಖ್ಯೆಯಲ್ಲಿ ಬರಿಬೋದಾ?
ಹ್ಞೂ ಏನು ಪರವಾಗಿಲ್ಲ, ತೊಂದರೆ ಇಲ್ಲ. ನಿನಗೆ ಯಾವ್ದು ನೆನಪಾಗುತ್ತೋ ಉಲ್ಟಾ ಸೀದಾನೇ ಬರೀ, ಪರವಾಗಿಲ್ಲ. ಯಾವ್ದು ನೆನಪಾಗುತ್ತೋ ಆ ಥರನೇ ಬರೀ.
ಅದನ್ನೇ ಬರಿ.
ಓಕೆನಾ? ಇವಾಗ ಟೈಮ್ ಸ್ಟಾರ್ಟ್ ನಿಮ್ದು. ಓಕೆ, ನಾನು ಎತ್ತಿಕ್ತೀನಿ, ಅವಾಗ ಸ್ಟಾರ್ಟ್ ಆಗುತ್ತೆ ನಿಮ್ಮದು ಟೈಮು.
ಹಾಂ.
ಒಬ್ರದ್ದೊಬ್ರಿಗೆ ತೋರಿಸ್ಬಾರ್ದು.
ಹಾಂ.
ಓಕೆ, ಅವ್ನು ನೀನು ನೋಡೋಕೆ ಹೋಗ್ಬಾರ್ದು. ಓಕೆ, ನೀನು ಬರಿತಾ ಯೋಚನೆ ಮಾಡ್ತಾ ಏನೇನಿತ್ತು ಅಂತ ಯೋಚನೆ ಮಾಡ್ತಾ ಬರಿತಾ ಹೋಗು.
ಒಂದೇ ಒಂದು ವರ್ಡ್ ಬರಿ.
ಒಂದೊಂದೇ ಗೊತ್ತಾಗ್ಲ ಅಂದರೆ ಒಂದೊಂದು ವರ್ಡ್ ಬರಿ. ಓಕೆ, ಹ್ಞೂ ಸಾಕು, ಅಷ್ಟೇ ಸಾಕು, ಪರವಾಗಿಲ್ಲ. ನೀನು ನೋಡೋಕೆ ಹೋಗ್ಬೇಡ ಮಗನೇ, ಒಂದು ನೀನು ಬರಿತಾ ಹೋಗು. ಟೈಮ್ ಆಗ್ತಾ ಬಂತು, ಬೇಗ ಬರಿಬೇಕು. ಮೂರು ನಿಮಿಷ ಆಯಿತು, ಇನ್ನು ಎರಡು ನಿಮಿಷ ಇದೆ ಅಷ್ಟೇ.
ಹ್ಞೂ.
ಯೋಚನೆ ಮಾಡ್ಕ, ಯಾವ್ದು ಬರ್ದಿದ್ದೀನಿ ಯಾವ್ದು ಬಿಟ್ಟಿದ್ದೀನಿ ಅಂತ ಇನ್ನೊಂದ್ಸರಿ ನೋಡ್ಕೋತ ಬಾ. ಜೋರಾಗಿ ಹೇಳ್ಬೇಡ, ಅಣ್ಣ ಕೇಳಿಸ್ಕೊಳ್ತಾನೆ.
ಹ್ಞೂ.
ನೀನು ಅಷ್ಟೇ ಜೋರಾಗಿ ಹೇಳ್ಬೇಡ, ನೋಡ್ತಾ ಬಾ. ನೋಡಿ, ಟೈಮ್ ವೇಸ್ಟ್ ಮಾಡ್ಬಾರ್ದು. ಎರಡು ನಿಮಿಷ, ಎರಡು ಇನ್ನೆಷ್ಟು ಒಂದೂವರೆ ನಿಮಿಷ ಇದೆ ಇನ್ನು. ಯಾವುದು ಮರ್ತ್ಬಿಟ್ಟೆ ಅಂತ ನೋಡ್ಕೋತಾ ಬಾ, ಯೋಚನೆ ಮಾಡು.
ಹ್ಞೂ.
ಇನ್ನು ಒಂದು ನಿಮಿಷ ಇದೆ ಇನ್ನು ಅಷ್ಟೇನೆ.
ಹ್ಞೂ.
ಯೋಚನೆ ಮಾಡು, ಎಷ್ಟು ಬರ್ದಿದ್ದೀಯ ನೀನೀಗ ನೋಡ್ಕೋಬೇಕು. ಚೆಕ್ ಮಾಡ್ತಾ ಬಾ ಒಂದ್ಸರಿ, ಯಾವ್ದ್ಯಾವ್ದು ಇತ್ತು ಅಂತ ಒಂದ್ಸರಿ ನೋಡ್ಕೋತಾ ಬಾ.
ಹ್ಞೂ.
ಜೋರಾಗಿ ಹೇಳಬಾರ್ದು, ಯೋಚನೆ ಮಾಡ್ಬೇಕು ಋತ್ವಿ.
ಹ್ಞೂ.
ಸುಮ್ಮನೆ ಕುತ್ಕೊಂಡ್ರೆ ಆಗಲ್ಲ, ಯೋಚನೆ ಮಾಡಬೇಕು. ಹೇಗಿದ್ರು ಹೇಳು ಹೋಗ್ಲಿ, ಹೆಂಗೆ ಆ ಥರ ಇರಿ.
ಮಹಾವೀರ.
ಹಾಂ, ಕರೆಕ್ಟ್. ಮಾ
ಇದು
one two three four five six seven eight nine ten ಮುಗೀತು.
ಹಾಂ, ಆಯಿತು.
ಆಯಿತಾ?
ಒಂಬತ್ತುವರೆಗೂ ಬರ್ತದೆ.
ನೋಡಿ, ಚೆಕ್ ಮಾಡ್ತೀನಿ. ಇದು ಶ್ರೀರಾಮನ, ಇದು
ಹ್ಞೂ. ಅಕ್ಕಮಹಾದೇವಿ.
ಅಕ್ಕ ಮಹಾದೇವಿ, ಇಮ್ಮಡಿ ಪುಲಕೇಶಿ, ಬಸವಣ್ಣ, ಭಗವದ್ಗೀತಾ, ರಾಮಾಯಣ, ಇದೇನಿದು ಸ್ವಾಮಿ ವಿವೇಕಾನಂದ, ಶಾರದಾದೇವಿ, ಇದು ಮಹಾವೀರ.
ಮ ಅಕ್ಕಮಹಾದೇವಿ, ಇಮ್ಮಡಿ ಪುಲಿಕೇಶಿ, ಬಸವಣ್ಣ, ಭಗವದ್ಗೀತಾ, ರಾಮಾಯಣ, ಸ್ವಾಮಿ ವಿವೇಕಾನಂದ, ಶಾರದಾದೇವಿ, ಮಹಾವೀರ.
ಯಾವುದೋ ಒಂದು ಮಿಸ್ ಆಯ್ತಲ್ವಾ?
ಹ್ಞೂ.
ಹ್ಞೂ ಕೊಡು. ಇದು ಋತ್ವಿದು. ಹತ್ತಕ್ಕೆ ಒಂಬತ್ತು. ಓಕೆ, Very good.
ಹ್ಞೂ.
ನೋಡ, ನಿಂದು ನಿಂದು ಕೊಡು ಮಗನೇ, ಆದೀಶಂದು.
ಸ್ವಾಮಿ ವಿವೇಕಾನಂದ, ಭಗವದ್ಗೀತಾ, ಅಕ್ಕ ಮಹಾದೇವಿ, ಮಹಾವೀರ, ಬಸವಣ್ಣ, ಪಾರ್ವತಿ, ರಾಮಾಯಣ, ಇಮ್ಮಡಿ ಪುಲಕೇಶಿ, ಶ್ರೀರಾಮ. ನೀನು ಒಂಬತ್ತು ಬರ್ದಿಯಲ್ಲ, ಹತ್ತಕ್ಕೆ ಒಂಬತ್ತು.
ಹ್ಞೂ ನಾನು
ಯಾವ್ದು ಮಿಸ್ ಮಾಡಿದೆ ನೀನು?
ನಾನು ಅದೇನೋ ರಾಯಿಂದ ಬರುತ್ತೆ, ಪಾರ್ ಬಾ ಅದು ಅನ್ನ.
ಋತ್ವಿ ಋತ್ವಿ ಯಾವ್ದು ಮಿಸ್ ಮಾಡಿದೆ? ಪಾರ್ವತಿ ಮಿಸ್ ಮಾಡಿದ್ದೆ ಅಲ್ವಾ?
ಹ್ಞೂ.
ನಾನು ಅದೇನೋ ಉದ್ದಕ್ಕೆ ಬರುತ್ತಲ್ಲ, ರಾಮ್ ಪಾಯ್.
ಭಗವದ್ಗೀತಾ ಭಗವದ್ಗೀತೆ ಬರ್ದಿಯಾನೆ, ರಾಮಾಯಣ ಬರ್ದಿಯಾನೆ. ಇವನು ಆದಿಶು ಶಾರದಾ ದೇವಿಯರನ್ನ ಒಂದು ಮಿಸ್ ಮಾಡಿದ್ದ, ಋತ್ವಿಕ್ಕು ಪಾರ್ವತಿಯವ್ರದ್ದು ಮಿಸ್ ಮಾಡಿದ. ಹತ್ತಕ್ಕೆ ಒಂಬತ್ತು ನೆನ್ಪಿಟ್ಕೊಂಡಿದ್ದ ಋತ್ವಿ. ನೀನು ಹತ್ತಕ್ಕೆ ಒಂಬತ್ತು ನೆನ್ಪಿಟ್ಕೊಂಡಿದ್ದೆ ಮಗನೇ. ಇದರಿಂದ ಏನಾಗುತ್ತೆ ಅಂತ ಅಂದರೆ ವ್ಯಕ್ತಿಗಳ ಪರಿಚಯ ಆಗುತ್ತೆ. ಯಾರು ಯಾರು ವ್ಯಕ್ತಿಗಳಂತ ಗೊತ್ತಾಯ್ತು. ಇವಾಗ ಬಸವಣ್ಣರ ಫೇಸ್ ಹೆಂಗಿದೆ ಅಂತ ಗೊತ್ತಾಯ್ತು, ಮತ್ತು ಅಕ್ಕ ಮಹಾದೇವರು ಹೇಗಿದ್ರು ಅಂತ ಗೊತ್ತಾಯಿತು. ಇದು ಒಂದು ನನ್ನ ಒಂದು ಅನಿಸಿಕೆ. ಅಂದರೆ ಮಕ್ಕಳುಗಳಲ್ಲಿ ಜ್ಞಾನ ಜಾಸ್ತಿ ಆಗುತ್ತೆ, ವ್ಯಕ್ತಿಗಳ ಪರಿಚಯ ಆಗುತ್ತೆ ಅಂತ ಒಂದು ಇವತ್ತು ಈ ಒಂದು ರೀತಿಯಲ್ಲಿ ಹೇಳ್ಕೊಟ್ಟೆ. ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಯಾರ್ಯಾರು ನಮ್ಮ ಸನಾತನ ಸಂತೆ ಚಾನಲ್ ನೋಡ್ತಿದ್ದೀರೋ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ಕೊಳ್ತೀನಿ. ಎಲ್ಲರಲ್ಲೂ ಒಂದು ವಿನಂತಿ, ದಯವಿಟ್ಟು ಕನ್ನಡಕ್ಕೆ ಆದ್ಯತೆ ಕೊಡಿ. ಯಾಕೆ ಅಂತಂದರೆ ಕನ್ನಡನಂತಂದರೆ ನಾವು ಕಡೆಗಾಣಿಸ್ತಾ ಇದ್ದೀವಿ. ಇಂಗ್ಲೀಷ್ ಕಲ್ತವ್ರು ಮಾತ್ರ ಬುದ್ಧಿವಂತರು ಆ ಥರ ಅನ್ಕೋತಿದ್ದೀವಿ. ಆದಷ್ಟು ಕನ್ನಡನ ಮಕ್ಕಳಿಗೆ ಹೇಳ್ಕೊಡಿ. ನಿಮಗೆ ದೊಡ್ಡ ದೊಡ್ಡ ವ್ಯಕ್ತಿಗಳು ನಿಮ್ಗೆ ಗೊತ್ತು, ಅವರೆಲ್ಲ ಎಂತೆಂಥ ದೊಡ್ಡ ವ್ಯಕ್ತಿಗಳು ಜ್ಞಾನಪೀಠ ಪ್ರಶಸ್ತಿ ಪಡೆದವರೆಲ್ಲ ಇಂಗ್ಲೀಷಲ್ಲಿ ಪಡೆದಿಲ್ಲ, ಕನ್ನಡದಲ್ಲೇ ಪಡೆದಿರುವಂಥದ್ದು. ಆದ್ದರಿಂದ ಮಕ್ಕಳುಗಳಿಗೆ ಆದಷ್ಟು ಕನ್ನಡನ ಮನೆಯಲ್ಲಿ ತಂದೆ ತಾಯಿಗಳು ಹೇಳ್ಕೊಡಿ ಅಂತ ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ. ಜೈ ಶ್ರೀರಾಮ್. ಸರ್ವೇ ಜನೋ ಸುಖಿನೋ ಭವಂತು.